Hello guys, welcome back to my channel. ಇವತ್ತು ನಾನು ಮಂಗಳೂರು ಸ್ಪೆಷಲ್ ಆಗಿ ಈರುಳ್ಳಿ ಬಜ್ಜಿಯನ್ನು ಮಾಡ್ತಿದ್ದೇನೆ. ಇದಂತೂ ತುಂಬಾ ರುಚಿಯಾಗಿರುತ್ತೆ. ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿಬಿಟ್ಟು ಮಾಡುವಂಥ ರೆಸಿಪಿ ಇದು. ತುಂಬ ಹೇಳಿದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಹೇಗೂ ಕೂಡ ಮಳೆ ಅಂತೂ ತುಂಬಾ ಬರ್ತಿದೆ. ಈ ಮಳೆಗಾಲದಲ್ಲಿ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕಂತ ಅನಿಸಿದಾಗ ತುಂಬಾ ಸುಲಭವಾಗಿ ಕೇವಲ ಒಂದು ಹತ್ತು ನಿಮಿಷದಲ್ಲಿ ಈ ರೆಸಿಪಿಯನ್ನು ಮಾಡ್ಕೊಳ್ಬೋದು. ತುಂಬಾ ಕ್ರಿಸ್ಪಿಯಾಗಿರುತ್ತೆ ಮತ್ತು ತುಂಬ ರುಚಿಯಾಗಿರುತ್ತೆ. ಅದು ಕೂಡ ಮಂಗಳೂರು ಸ್ಟೈಲ್ ಯಾವ ರೀತಿ ಮಾಡೋದಂತ ಹೇಳಿ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಬನ್ನಿ ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ. ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ ಯಾವ ರೀತಿ ಮಾಡೋದಂತ ಹೇಳಿ ನಾನು ಸುಲಭ ವಿಧಾನದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ. ಮೊದಲಿಗೆ ನಾವು ಒಂದು ಒಳ್ಳೆ ಚಟ್ನಿ ರೆಸಿಪಿಯನ್ನು ನೋಡ್ಕೊಂಡು ಬರೋಣ. ನಮ್ಮ ಮಂಗಳೂರು ಕಡೆ ಎಲ್ಲ ಈ ಈರುಳ್ಳಿ ಬಜ್ಜಿಗೆ ಒಂದು ಒಳ್ಳೆ ಕಾಯಿ ಚಟ್ನಿನ ಕೊಡ್ತಾರೆ. ಅದು ಯಾವ ರೀತಿ ಮಾಡೋದಂತ ಹೇಳಿ ನಾನು ನಿಮಗೆ ಸುಲಭ ವಿಧಾನದಲ್ಲಿ ತೋರಿಸ್ತೇನೆ. ಮೊದಲಿಗೆ ಒಂದು ಮಿಕ್ಸರ್ ಜಾರಿಗೆ ಒಂದು ಕಪ್ಪಷ್ಟು ತೆಂಗಿನ ಪೀಸನ್ನು ಹಾಕ್ಕೊಂಡಿದ್ದೇನೆ. ನೋಡಿ, ಕಾಯಿ ಪೀಸನ್ನು ಈ ರೀತಿಯಾಗಿ ಫ್ರೆಶ್ ಆಗಿರುವ ಒಂದು ತೆಂಗಿನಕಾಯಿಯನ್ನು ಅದರಲ್ಲಿ ಅರ್ಧ ಭಾಗದಷ್ಟು ನಾನಿಲ್ಲಿ ಕಾಯನ್ನು ತೊಗೊಂಡಿದ್ದೇನೆ. ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಎರಡು ಹಸಿಮೆಣಸಿನಕಾಯನ್ನು ಮುರಿದು ಬಿಟ್ಟು ಹಾಕ್ಕೊಂಡಿದ್ದೇನೆ. ಮತ್ತು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೇನೆ. ಒಂದು ಕಾಲು ಟೀ ಸ್ಪೂನಷ್ಟು ಸ್ವಲ್ಪ ಜೀರಿಗೆನ ಹಾಕ್ಕೊಂಡಿದ್ದೇನೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ದೇನೆ. ನಂತರ ಇದಕ್ಕೇನೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹುರಿಗಡಲೆನ ಹಾಕ್ಕೊಂಡಿದ್ದೇನೆ. ಪುಟಾಣಿ ಹೇಳ್ತಾರಲ್ವ ಅದು. ಒಂದೇ ಒಂದು ಎಸಳು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನೈಸಾಗಿ ರುಬ್ಕೊಂಡು ಬರೋಣ. ತುಂಬ ನೈಸು ಕೂಡ ಬೇಡ, ತರಿ ತರಿನೂ ಬೇಡ, ಸ್ವಲ್ಪ ಚಟ್ನಿ ಹದಕ್ಕೆ ನಾವು ರುಬ್ಕೊಂಡು ಬರಬೇಕು. ನೋಡಿ, ಈ ರೀತಿಯಾಗಿ ನಾನು ರುಬ್ಕೊಂಡು ಬಂದಿದ್ದೇನೆ. ಇದಕ್ಕೆ ನಿಮಗೆ ಒಗ್ಗರಣೆ ಬೇಕಿದ್ದರೆ ಕೊಡ್ಬೋದು. ನಮ್ಮ ಮಂಗಳೂರು ಸೈಡಲ್ಲೆಲ್ಲ ಇದಕ್ಕೆ ಜಾಸ್ತಿ ಒಗ್ಗರಣೆ ಕೊಡೋದಿಲ್ಲ ಈ ರೀತಿ ಚಟ್ನಿಗೆ. ನಾನು ಒಗ್ಗರಣೆ ಕೊಡ್ತಿಲ್ಲ, ನಾನು ಇಲ್ಲಿ ಸಿಂಪಲ್ ಆಗಿಯೇ ಇಡ್ತಿದ್ದೇನೆ. ತುಂಬ ರುಚಿಯಾಗಿರುತ್ತೆ ಚಟ್ನಿನ. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಇವಾಗ ಈರುಳ್ಳಿ ಬಜ್ಜಿನ ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ. ನೀವು ಮೊದಲೇ ಚಟ್ನಿನ ಮಾಡಿಟ್ಕೊಂಡ್ರೆ ಈರುಳ್ಳಿ ಬಜ್ಜಿ ತುಂಬಾ ಸುಲಭ ಮಾಡ್ಕೊಳ್ಳೋದು. ನಾವೇನಾದರೂ ಮೊದಲಿಗೆ ಈರುಳ್ಳಿ ಬಜ್ಜಿ ಮಾಡಿ ಇಟ್ಕೊಂಡ್ರೆ ಚಟ್ನಿ ಮಾಡುವಾಗ ಈರುಳ್ಳಿ ಬಜ್ಜಿ ಎಲ್ಲ ಸಾಫ್ಟಾಗಿ ಹೋಗುತ್ತೆ. ಅದಕ್ಕೋಸ್ಕರ ಇವಾಗ ನೋಡಿ, ನಾನು ಇಲ್ಲಿ ಮೂರು ಈರುಳ್ಳಿಯನ್ನು ಸ್ಲೈಸಾಗಿ ಕಟ್ ಮಾಡಿ ತೊಗೊಂಡಿದ್ದೇನೆ. ನಂತರ ಇಲ್ಲಿ ನಾನು ಒಂದು ದೊಡ್ಡ ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳು, ಕೊತ್ತಂಬರಿ ಬೀಜ ಹೇಳ್ತಾರಲ್ವ, ಅದನ್ನು ಸ್ವಲ್ಪ ನಾನು ಕ್ರಷ್ ಮಾಡಿಬಿಟ್ಟು ತಗೊಂಡಿದ್ದೇನೆ. ಇದು ಹಾಕೋದ್ರಿಂದ ತುಂಬ ರುಚಿಯಾಗಿರುತ್ತೆ. ನಂತರ ಇದಕ್ಕೆ ಎರಡು ಹಸಿಮೆಣಸಿನಕಾಯಿನ ಸಣ್ಣಗೆ ಕಟ್ ಮಾಡಿ ಹಾಕೊಂಡಿದ್ದೇನೆ. ಸ್ವಲ್ಪ ಕರಿಬೇವು ಸೊಪ್ಪು ಫ್ರೆಶ್ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಎರಡು ಗರಿಯಷ್ಟು ಕರಿಬೇವು ಸೊಪ್ಪನ್ನು ಸಣ್ಣಗೆ ಕಟ್ ಮಾಡಿ ಹಾಕೊಂಡಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸಣ್ಣಗೆ ಕಟ್ ಮಾಡಿ ಹಾಕೊಂಡಿದ್ದೇನೆ. ಇದಕ್ಕೆ ಒನ್ ಟೀ ಸ್ಪೂನಷ್ಟು, ಒಂದು ಚಿಕ್ಕ ಟೀ ಸ್ಪೂನಷ್ಟು ಅಜ್ವೈನನ್ನು ಹಾಕ್ಕೊಂಡಿದ್ದೇನೆ. ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪೌಡರು, ಒಂದು ಕಾಲು ಟೀ ಸ್ಪೂನಷ್ಟು ಇದಕ್ಕೆ ಗರಂ ಮಸಾಲೆ ಪೌಡರನ್ನು ಹಾಕಿದ್ದೇನೆ. ಚಿಕ್ಕದು ಸ್ಪೂನಿಂದ ಎರಡು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರನ್ನು ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿದ್ದೇನೆ. ನಂತರ ಇದಕ್ಕೆ ಒಂದು ಚಿಕ್ಕ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೇನೆ. ನಂತರ ಅದೇ ಕಪ್ಪಿಂದ ಒಂದು ಫುಲ್ಲು ಕಪ್ಪಷ್ಟು ನಾನು ಕಡಲೆ ಹಿಟ್ಟನ್ನು ಹಾಕಿದ್ದೇನೆ. ಇವಾಗ ಇದನ್ನು ಒಮ್ಮೆ ಡ್ರೈ ಆಗಿನೇ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ನೀವು ಈರುಳ್ಳಿಯನ್ನು ಒತ್ತಿ ಒತ್ತಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿಯಲ್ಲಿರುವ ನೀರ ನೀರಿನ ಅಂಶ ಎಲ್ಲ ಬಿಡುತ್ತೆ.
ಮೊದಲೇ ನೀರು ಹಾಕ್ಲಿಕ್ಕೆ ಹೋಗಬೇಡಿ, ಮೊದಲು ಡ್ರೈ ಆಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೆ ಕೊತ್ತಂಬರಿ ಬೀಜ ಬೇಡ ಹೇಳಿದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಆದರೆ ನಮ್ಮ ಮಂಗಳೂರು ಕಡೆ ಎಲ್ಲ ಕೊತ್ತಂಬರಿ ಬೀಜ ಹಾಕಿಬಿಟ್ಟು ಮಾಡ್ತಾರೆ. ತುಂಬ ಹೇಳಿದರೆ ತುಂಬ ರುಚಿಯಾಗಿರುತ್ತೆ. ಒಂದು ಸಾರಿ ನೀವು ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನೀವು ಇದನ್ನು ಯಾವಾಗಲೂ ನಿಮಗೆ ಆಸೆ ಆದಾಗ, ಅಂದರೆ ಈರುಳ್ಳಿ ಬಜೆ ಬೇಕನ್ನಿಸಿದಾಗೆಲ್ಲ ಇದೇ ರೀತಿ ನೀವು ಮಾಡ್ತೀರಾ. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ನಾವು ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನೀರನ್ನು ನೀವು ಜಾಸ್ತಿ ಹಾಕೊಳ್ಬಾರ್ದು. ನೋಡಿ, ಈ ರೀತಿಯಾಗಿ ಇರಬೇಕು. ಈರುಳ್ಳಿ ಜಾಸ್ತಿ ಕಾಣಬೇಕು, ಹಿಟ್ಟು ಕಡಿಮೆ ಇರಬೇಕು, ಮತ್ತು ನೀರು ಕೂಡ ಕಡಿಮೆ ಇರಬೇಕು. ಇದಕ್ಕೆ ನೀರನ್ನು ಜಸ್ಟ್ ಕೈಯಿಂದ ಚುಮುಕಿಸಿ ನೀವು ಹಿಟ್ಟನ್ನು ಕಲಿಸ್ಕೊಳ್ಬೇಕಾಗುತ್ತೆ. ನಾನಿದು ಕಲಿಸುವಾಗಲೇ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಇವಾಗ ಈರುಳ್ಳಿ ಬಜ್ಜಿಯನ್ನು ಹಾಕೊಳ್ಳೋಣ, ಅಂದರೆ ಎಣ್ಣೆಯಲ್ಲಿ ಬಿಡೋಣ. ನೋಡಿ, ಈ ರೀತಿಯಾಗಿ ನೀವು ಇದಕ್ಕೆ ಯಾವುದೇ ಸೇಪ್ ಮಾಡಬೇಕಂತೇನಿಲ್ಲ, ಜಸ್ಟ್ ಕೈಯಿಂದ ಈ ರೀತಿ ತೊಗೊಂಡ್ಬಿಟ್ಟು ಸ್ವಲ್ಪ ಅಗಲ ಮಾಡಿಬಿಟ್ಟು ಹಾಕಿದರೆ ಸಾಕು, ತುಂಬಾ ಕ್ರಿಸ್ಪಿಯಾಗಿ ಆಗುತ್ತೆ. ಎಣ್ಣೆ ಎಣ್ಣೆ ಬಿಸಿ ಆದ ನಂತರ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟೆ ಫ್ರೈ ಮಾಡ್ಕೊಳ್ಳಿ. ತುಂಬ ಹೈ ಫ್ಲೇಮ್ ಮಾಡೋದು ಬೇಡ. ಯಾಕೆ ಹೇಳಿದರೆ ಮೇಲ್ಗಡೆ ಕಲರ್ ಬರುತ್ತೆ, ಒಳಗಡೆ ಚೆನ್ನಾಗಿ ಬೇಯೋದಿಲ್ಲ. ಅದಕ್ಕೋಸ್ಕರ ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಸೈಡ್ ಫ್ರೈ ಆದ ನಂತರ ಇದನ್ನು ತಿರುಗಿಸಿ ಇನ್ನೊಂದು ಸೈಡ್ ಹಾಕೊಳ್ತಿದ್ದೆ. ನೋಡಿ, ಒಳ್ಳೆ ಕ್ರಿಸ್ಪಿ ಆಗುವ ತನಕ, ಗರಿ ಗರಿ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಿಲ್ಲಿ. ನಾವು ತಿರುಗಿಸಿ ಹಾಕ್ತಾ ಫ್ರೈ ಮಾಡ್ಕೊಳ್ತಾ ಇರಬೇಕು. ಒಂದೇ ಸೈಡು ಬೇಯಲಿಕ್ಕೆ ಬಿಡಬೇಡಿ. ಯಾಕೆ ಹೇಳಿದರೆ ಒಂದು ಕಡೆ ಕಲರ್ ಬರುತ್ತೆ, ಇನ್ನೊಂದು ಕಡೆ ಕಲರ್ ಬರೋದಿಲ್ಲ. ಅದಕ್ಕೋಸ್ಕರ ತಿರುಗಿಸಿ ಹಾಕ್ತಾ ನಾವಿಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಒಂದು ನಿಮಿಷ ಆದ ನಂತರ ಮತ್ತೆ ತಿರುಗಿಸಿ ಹಾಕ್ತಾ ನಾನು ಇಲ್ಲಿ ಫ್ರೈ ಮಾಡ್ಕೊಳ್ತೇನೆ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಫ್ರೈ ಮಾಡಿಕೊಂಡ್ರೆ ತುಂಬ ಕ್ರಿಸ್ಪಿಯಾಗಿರುತ್ತೆ. ತುಂಬ ಹೊತ್ತಿನ ತನಕ ಇಟ್ಟರು ಕೂಡ ಕ್ರಿಸ್ಪಿಯಾಗಿರುತ್ತೆ. ಅದಕ್ಕೋಸ್ಕರ ನೋಡಿ, ಇವಾಗ ಒಂದಿಷ್ಟು ಕಲರ್ ಬಂದ ನಂತರ ನಾನಿಲ್ಲಿ ತಿರುಗಿಸಿ ಹಾಕ್ತಾ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಿದ್ದೇನೆ. ನಾವು ತಿರುಗಿಸಿ ಹಾಕ್ತಾ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಇಷ್ಟು ಕಲರ್ ಬಂದಿದೆ. ಇವಾಗ ಇಷ್ಟ ಆದರೆ ಸಾಕು. ತುಂಬ ಕಲರ್ ಬರೋ ತನಕ ಬಿಡ್ಲಿಕ್ಕೆ ಹೋಗಬೇಡಿ. ಯಾಕೆ ಹೇಳಿದರೆ ಅದು ತೆಗೆದ ನಂತರ ಮತ್ತೆ ಸ್ವಲ್ಪ ಕಪ್ಪಾದಾಗೆ ಕಾಣಿಸುತ್ತೆ. ನೋಡಿ, ಇಷ್ಟು ಲೈಟಾಗಿ ಗೋಲ್ಡನ್ ಕಲರ್ ಬಂದರೆ ಸಾಕು. ಇವಾಗ ಇದನ್ನು ಎಣ್ಣೆಯಿಂದ ನಾವು ಎಣ್ಣೆನೆಲ್ಲ ಚೆನ್ನಾಗಿ ಬಸಿದ್ಬಿಟ್ಟು ಇದನ್ನು ತೆಗೆದಿಟ್ಕೊಳ್ಳೋಣ. ನೋಡಿ, ಇವಾಗ ನಾನು ಚೆನ್ನಾಗಿ ಎಣ್ಣೆನೆಲ್ಲ ಬಸಿತಿದ್ದೇನೆ. ನೋಡಿ, ನಿಮಗೆ ನೋಡುವಾಗಲೇ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತೇಳಿ ನಿಮಗೆ ನೋಡುವಾಗಲೇ ಆಸೆ ಆಗ್ಬೋದು ತಿನ್ನಲಿಕ್ಕೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ನಿಮಗೆ ಸುಲಭ ಹೇಳಿದರೆ ಸುಲಭ ವಿಧಾನದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ನೀವು ಕೂಡ ಒಂದು ಸಾರಿ ಇದೇ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ತುಂಬ ಹೇಳಿದರೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಒಂದು ಸಾರಿ ನಾನು ತೆಗೆದ ನಂತರ ಇನ್ನೊಂದು ಬ್ಯಾಚ್ ಕೂಡ ಹಾಕಿ ಫ್ರೈ ಮಾಡ್ಕೊಳ್ತಿದ್ದೇನೆ. ತುಂಬಾ ಸುಲಭ ವಿಧಾನದಲ್ಲಿ ಇದನ್ನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ನೀವಿದು ಈರುಳ್ಳಿ ಮತ್ತು ಮಸಾಲೆ ಕಲಿಸುವಾಗಲೇ ಹಿಟ್ಟಾಕಿ ಈರುಳ್ಳಿಗೆ ಆವಾಗಲೇ ಎಣ್ಣೆನ ಕಾಯಲಿಕ್ಕೆ ಇಡಬೇಕು. ಇದನ್ನು ಹಿಟ್ಟನ್ನು ಕಲಿಸಿಬಿಟ್ಟು ಇಡಲಿಕ್ಕೆ ಇಲ್ಲ ಇಲ್ಲಿ. ಸೊ ಎಣ್ಣೆ ಕಾಯ್ಲಿಕ್ಕಿಟ್ಟ ನಂತರ ಇಲ್ಲಿ ಹಿಟ್ಟು ರೆಡಿಯಾಗಿರುತ್ತೆ. ಡೈರೆಕ್ಟಾಗಿ ಬಿಡುವುದಷ್ಟೇ ಎಣ್ಣೆಯಲ್ಲಿ. ತುಂಬಾ ಸುಲಭ ವಿಧಾನ ಮಾಡೋದು ಕೂಡ. ಕೇವಲ ಒಂದು ಹತ್ತು ನಿಮಿಷ ಇದ್ದರೆ ಸಾಕು. ಹತ್ತು ನಿಮಿಷದಲ್ಲಿ ಗರಿ ಗರಿಯಾಗಿರುವ ಈರುಳ್ಳಿ ಬಜೆ ರೆಡಿಯಾಗುತ್ತೆ. ನೋಡಿ, ನಾನು ಇದೇ ರೀತಿ ನಾನು ಎಲ್ಲವನ್ನು ಮಾಡಿಬಿಟ್ಟು ನಾನಿಲ್ಲಿ ಸರ್ವ್ ಮಾಡಿದ್ದೇನೆ. ನೋಡಿ, ಅದರೊಟ್ಟಿಗೆ ಬಿಸಿ ಬಿಸಿಯಾಗಿರುವ ಒಂದು ಗ್ಲಾಸ್ ಚಹಾ ಕೂಡ ಇಟ್ಟಿದ್ದೇನೆ. ಮತ್ತು ನಾವು ಫ್ರೆಶ್ಶಾಗಿ ಮಾಡಿರುವಂತಹ ತೆಂಗಿನಕಾಯಿ ಚಟ್ನಿ ಕೂಡ ಇಟ್ಟಿದ್ದೇನೆ. ಗರಿ ಗರಿಯಾಗಿರುವ ಈರುಳ್ಳಿ ಬಜೆ ಕೂಡ ರೆಡಿಯಾಗಿದೆ. ಫ್ರೆಂಡ್ಸ್, ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಒತ್ತಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳಿಗೆ ನನ್ನ ವಿಡಿಯೋನ ಶೇರ್ ಮಾಡಿ. ನೋಡಿ, ನಿಮಗೆ ನಾನು ಮುರಿದು ಕೂಡ ತೋರಿಸ್ತಿದ್ದೇನೆ, ಎಷ್ಟೊಂದು ಕ್ರಿಸ್ಪಿಯಾಗಿದೆ ಅಂತ ಚಟ್ನಿಯಲ್ಲಿ ಹಚ್ಕೊಂಡ್ಬಿಟ್ಟು ತಿಂತಾ ಇದ್ದರೆ ಎಷ್ಟು ತಿಂತಾ ಇದ್ದೇವೆ ಅಂತಲೇ ಗೊತ್ತಾಗೋದಿಲ್ಲ.
ಆಹಾ, ನೋಡುವಾಗ ಬಾಯಲ್ಲಿ ನೀರು ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ.
ತುಂಬ ಹೇಳಿದರೆ ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಈ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೂ ಕೂಡ ಇಷ್ಟವಾಗುತ್ತೆ. ಇನ್ನೊಂದು ಇದೇ ರೀತಿ ಒಳ್ಳೆ ರೆಸಿಪಿಯೊಂದಿಗೆ ನಾಳೆ ನಿಮ್ಮೊಟ್ಟಿಗೆ ಸಿಗ್ತೇನೆ. Bye, thank you so much.